ಸದ್ಯಕ್ಕಂತೂ ನಾನು ರಾಜಕೀಯದಲ್ಲಿ ಹೋಗ್ಬೇಕು ಅಂತ ನನಗಂತೂ ಏನು ಆಸಕ್ತಿ ಸದ್ಯಕ್ಕಂತೂ ಇಲ್ಲ.
ಹ್ಮ್.
But we never know. ನನಗೆ ಏನಾದರೂ ದೇವ್ರ ಶಕ್ತಿ ಕೊಟ್ಬಿಟ್ರೆ ಒಂದು ಹಿಂಗೆ ಮ್ಯಾಜಿಕ್ ವಾಂಡ್ ಇರುತ್ತಲ್ಲ, ಆ ಥರದ್ದು ನಮ್ಮ ದೇಶ ಸುಂದರವಾಗಿ, ಸ್ವಚ್ಛವಾಗಿ, ಹಸುರವಾಗಿ, ಆ ಥರ ಸುರಕ್ಷಿತವಾಗಿ ಮಾಡ್ಬಿಡ್ತೀನಿ ನಾನು.
<laughs> ಸೊ ನೀವು ಎಲ್ಲೇ ಕಸಗಳಿದ್ರು ನೀವು ವಿಡಿಯೋ ಮಾಡೋ ಮೂಲಕ ಏನೇನು ಎಲ್ಲೆಲ್ಲಿ ಹೆಂಗೆ ಹೆಂಗಿದೆ ಅದನ್ನ ಕೂಡ ಹೇಳ್ತೀರಾ. ಕ್ಲೀನ್ ಆದ್ಮೇಲೂ ಮತ್ತೆ ನೀವು ವಿಡಿಯೋ ಮಾಡ್ತೀರಾ, ಇಲ್ಲಿ ಹಿಂಗಿತ್ತು ಇವಾಗ ಹಿಂಗಾಯ್ತು ಅಂತ. ಅವಾಗ ಒಂದಷ್ಟು ಕಾಮೆಂಟ್ಸ್ಗಳು ಬರ್ತಾ ಇತ್ತು, ಇಲ್ಲ ನೆಕ್ಸ್ಟ್ ಸೀರಿಯಲ್ ಆದ್ಮೇಲೆ ಅನಿರುದ್ಧ್ ಅವರು ಪಾಲಿಟಿಕ್ಸಿಗೆ ಬರಬಹುದು, ಪಾಲಿಟಿಕ್ಸಿಗೆ ಬರ್ತಾರಾ, ಒಂದಷ್ಟು ಪ್ರಶ್ನೆಗಳು ಮಾಡಿರ್ತಾರೆ, ನಿಮ್ಮ ಗಮನಕ್ಕೂ ಕೂಡ ಬಂದಿರುತ್ತೆ. ಏನ್ ಸರ್, ಏನಾದ್ರೂ ಆ ಥರ ಒಲವು ಇದೆಯಾ
ಸದ್ಯಕ್ಕಂತೂ ಏನಿಲ್ಲ, ಯಾಕಂದರೆ extremely passionate about my profession.
ಮುಂದೆ? <laughs> Okay.
ಏನಾಗುತ್ತೆ, ರಾಜಕೀಯದಲ್ಲಿ ಹೋದರೆ ಇದನ್ನು ಮಾಡೋಕ್ಕಾಗಲ್ಲ.
ಹ್ಮ್ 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 ಬ್ಯಾಲೆನ್ಸ್ ಆಗುತ್ತೆ.
ಎರಡು ಕಡೆನೂ ನಾವು ಕಾಲಿಡೋಕೆ ಆಗೋದೇ ಇಲ್ಲ.
ಹ್ಮ್ ಹೌದು.
ನಾವು ಸುಮಾರು ಜನಗಳದ್ದು ನೋಡಿದ್ದೀವಿ, ಅದು ಆಗಲ್ಲ. ಒಂದು ಇದು ಇಲ್ಲ ಅದು, ಅದನ್ನ ಮಾಡಬೇಕು.
ಹ್ಮ್
ನನಗೆ ಇಲ್ಲೇ ಜನಗಳದ್ದು ಪ್ರೀತಿ ಸಿಗ್ತಾ ಇದೆ. ಆಮೇಲೆ ನಾನೇನು ಅನ್ಕೊಂಡಿದ್ದೀನೋ ಕಸದ್ದು ಸಮಸ್ಯೆ ಅದೇನೋ ಅದು ಅಲ್ಲಲ್ಲಲ್ಲದು ಬಗೆ ಹರಿತಾ ಇದೆ.
ಹ್ಮ್ ಹ್ಮ್ ಬಗೆಹರಿತಾ ಇದೆ.
ಆದರೆ ನೀವು ಹೇಳೋ ಪ್ರಕಾರ ರಾಜಕೀಯದಲ್ಲಿ ಹೋದರೆ ಅದು ದೊಡ್ಡ ಪ್ರಮಾಣದಲ್ಲಿ ಏನಾದರೂ ಆಗೋ ಥರ ಇದ್ರೆ ಅದು ನಾನು ಇನ್ನೂ ಸಂತೋಷ ಪಡ್ತೀನಿ. ಆದರೆ ಸದ್ಯಕ್ಕಂತೂ ನಾನು ರಾಜಕೀಯದಲ್ಲಿ ಹೋಗ್ಬೇಕು ಅಂತ ನನಗಂತೂ ಏನು ಆಸಕ್ತಿ ಸದ್ಯಕ್ಕಂತೂ ಇಲ್ಲ.
ಹ್ಮ್.
But we never know.
S S.
ನಮಗೆ ಭಗವಂತನ ನಾನು ಆಗಲೇ ಹೇಳೋದು, ಸುಮ್ಮನೆ ಕೂತ್ಕೋಬೇಕು. ಅವ್ನ ಪ್ಲಾನಿಂಗ್ ಏನಿದೆ ಅವನು ಅಂದರೆ ಗೊತ್ತಿಲ್ಲ ನಮಗೆ, ಲಿಂಗ ಗೊತ್ತಿಲ್ಲ ನಮಗೆ, ಆಕೆನೂ ಇರಬಹುದು, ಅದು ಆಗಿರ್ಬೋದು, ಆ ಶಕ್ತಿನೂ ಆಗಿರ್ಬೋದು.
ಕರೆಕ್ಟ್. ಹಾಂ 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 ಹಾಂ.
ಅದ್ರದ್ದು ಯೋಜನೆ ಏನಿದೆ ನಮಗೆ ಗೊತ್ತಿಲ್ಲ. ತಲೆಬಾಗಿ ಸ್ವೀಕರಿಸ್ಬೇಕು ನಾವು. ಆ ಸಮಯದಲ್ಲಿ ಏನು ಬರುತ್ತೋ ಸ್ವೀಕರಿಸ್ಬೇಕು. ಆದರೆ ನನಗೆ ಒಂದಿದೆ, ನಮ್ಮ ದೇಶ ಸ್ವಚ್ಛವಾಗಿರ್ಬೇಕು. ನಮ್ಮ ದೇಶ ಅತ್ಯದ್ಭುತವಾದಂಥ ದೇಶ.
ಹ್ಮ್ ಹ್ಮ್ ಹ್ಮ್
ಈ ಥರದ ದೇಶ ಬೇರೆ ಎಲ್ಲೂ ಇಲ್ಲ. ನಿಜ ಹೇಳೋದು, ನಾವು ನಮ್ಮ ದೇಶ ಅಂತ ನಾನು ಕೊಚ್ಕೊಂಡು ಹೇಳ್ತಾ ಇಲ್ಲ ಅದನ್ನು.
ಹ್ಮ್ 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 ಹ್ಮ್.
ನಮ್ಮ ದೇಶದ ಭಾಷೆಗಳು, ನಮ್ಮ ದೇಶದಲ್ಲಿ ಏನಿಲ್ಲ, ಎಲ್ಲವೂ ಇದೆ.
ಎಲ್ಲ ಇದೆ.
ಮರುಭೂಮಿ ಬೇಕಾ ಮರುಭೂಮಿ ಇದೆ, ಸಮುದ್ರ ಬೇಕಾ ಇದೆ, ನದಿ ಬೇಕಾ ನದಿ ಇದೆ, ಹಿಮಾಲಯ ಇದೆ, ಅರಣ್ಯ ಇದೆ, ಏನಿಲ್ಲ ಎಲ್ಲನೂ ಇದೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ನಾವು ಯಾವ ರೀತಿಯಲ್ಲಿ ನಾವು ಅದನ್ನು ನಾವು ಬೇರೆ ದೇಶಗಳಿಗೆ ಹೋದಾಗ ಒಂದು ಚಿಕ್ಕ ಚಿಕ್ಕ ಜಾಗ ಕೂಡ ಎಷ್ಟು ಚೆನ್ನಾಗಿ ಅದನ್ನು ಅವರು ಮಾರ್ಕೆಟ್ ಮಾಡಿ ಅದನ್ನು ತೋರಿಸ್ತಾರೆ, ಅದರಿಂದ ಎಷ್ಟು ದುಡ್ಡು ಸಂಪಾದನೆ ಮಾಡ್ತಾರೆ ಅಂತಂದ್ರೆ, ಆ ಥರದ್ದು ನಮ್ಮಲ್ಲಿ 108 ಜಾಗಗಳಿದೆ.
ಹೌದು.
ಬಟ್ ನಾವು ನಮ್ಮ ನಿರ್ಲಕ್ಷ್ಯ, ನಾವು ಕರೆಕ್ಟ್ ಸರಿಯಾಗಿ ನೋಡ್ಕೋತಾನೆ ಇಲ್ಲ.
ಹ್ಮ್
ಕೆರೆಗಳು ಸರಿಯಾಗಿ ನೋಡ್ಕೋತಾ ಇಲ್ಲ ನಾವು.
ಹ್ಮ್ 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 ಹ್ಮ್.
ಈ ಥರ ಸಾಕಷ್ಟು ಸಮಸ್ಯೆಗಳಿದಾವೆ. ನನಗೆ ಏನಾದರೂ ದೇವ್ರ ಶಕ್ತಿ ಕೊಟ್ಬಿಟ್ರೆ ಒಂದು ಹಿಂಗೆ ಮ್ಯಾಜಿಕ್ ವಾಂಡ್ ಇರುತ್ತಲ್ಲ, ಆ ಥರದ್ದು ನಮ್ಮ ದೇಶ ಸುಂದರವಾಗಿ, ಸ್ವಚ್ಛವಾಗಿ, ಹಸುರವಾಗಿ, ಆ ಥರ ಸುರಕ್ಷಿತವಾಗಿ ಮಾಡ್ಬಿಡ್ತೀನಿ ನಾನು.
<laughs> Super, good thought. <laughs>
<laughs>